ಮತ್ತೊಂದು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಪರಿಸ್ಥಿತಿ ಏನಪ್ಪ ಅಂತಂದರೆ, ಈ ರಕ್ತ chandragrahana ಅನ್ನುವಂಥದ್ದು ಪ್ರಾರಂಭವಾಗುವಂಥದ್ದು hunnime ಯಿಂದ ಅಮಾವಾಸ್ಯೆಯವರೆಗೂ, ಅಂತಂದರೆ ಇಪ್ಪತ್ತೆರಡನೇ ತಾರೀಕು ಈ ಹದಿನೈದು ದಿನಗಳಲ್ಲಿ ರಕ್ತಚಂದನ ಚಂದ್ರಗ್ರಹಣದಿಂದ ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಸೂರ್ಯಗ್ರಹಣ ಇರುವವರೆಗೂ, ಅಂತಂದರೆ ಇಡೀ ಭೂಮಂಡಲಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಂದರೆ ಇವಾಗ ಕಣ್ಣು ಕಾಣ್ತಾ ಇರುವಂಥದ್ದು ಸುಮಾರು ಒಂದು ವರ್ಷದಿಂದ ಆರು ಏಳು ತಿಂಗಳುಗಳಿಂದನೂ ಕೂಡ ನಾವು ಕಣ್ಣಲ್ಲಿ ನೋಡ್ತಾನೆ ಇದ್ದೀವಿ. ದೇಶ ದೇಶಗಳಲ್ಲಿ ಅನಾರೋಗ್ಯವನ್ನು ಆಹಾರದ ಪದ್ಧತಿಗಳಲ್ಲಿ ಕಳ್ಕೊಳ್ಳುವಂಥದ್ದಾಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಮಳೆಯ ಅತಿವೃಷ್ಟಿಯಿಂದ ಆಗಿರ್ಬೋದು, ಮತ್ತು ದೇಶ ದೇಶಗಳಿಗೂ ಸಂಬಂಧಪಡುವಂತಹ ರಾಜಕೀಯವಾಗಿ ಸಮಸ್ಯೆಗಳನ್ನು ಬರ್ತಾ ಇರುವಂಥದ್ದು ಮತ್ತು ಯುದ್ಧ ಆಗ್ತಾ ಇರುವಂಥದ್ದು, ಅಂದರೆ ವಾರ್ ಅಂತಂತ ಏನು ಹೇಳ್ತೀವೋ ದೇಶ ದೇಶಗಳಿಗೆ ಸಂಬಂಧಪಡುವಂಥದ್ದು, ಹೀಗೆಲ್ಲ ಆಗ್ತಾ ಇರುವಂಥದ್ದು ಹೇಗೆ ಕಲಿಯುಗದ ಕರ್ಮ ಅನ್ನುವಂಥದ್ದು ತಿಳ್ಕೊಂಡ್ರೂ ಕೂಡ ಅತಿ ಹೆಚ್ಚು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಗ್ರಹಣಗಳಿಂದನೂ ಕೂಡ, ಅಂತಂದರೆ ಯೂನಿವರ್ಸಲ್ ಯೂನಿವರ್ಸಲ್ ಪವರ್ ಅನ್ನುವಂಥದ್ದು ಏನು ಹೇಳ್ತೀವೋ ಗ್ಯಾಲಕ್ಸಿ, ಇಲ್ಲಿ ಆಗುವಂತಹ ಬದಲಾವಣೆಗಳಿಂದನೇ ಗಣಿತಶಾಸ್ತ್ರದಲ್ಲಿ ಅಂತಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬ ಆಳವಾಗಿ ಹಿಂದಿನ ಕಾಲದಿಂದನೂ ಕೂಡ ಪುರಾತನ ಕಾಲದಿಂದನೂ ಕೂಡ ಕಂಡುಕೊಂಡು ಬರ್ತಾ ಇರುವಂಥದ್ದು ಶಾಸ್ತ್ರದ ಜ್ಯೋತಿಷ್ಯದ ಪ್ರಕಾರವಾಗಿ ಆಗುವಂತಹ ಅವಘಡಗಳನ್ನು ಯಾರ ಕೈಲೂ ತಪ್ಪಿಸಿಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹೀಗಿರುವಾಗ ತುಂಬ ಸಾವು ನೋವುಗಳು ನಮ್ಮ ಭಾರತ ಖಂಡಕ್ಕೂ ಕೂಡ ಆಗುವಂತಹ ಪ್ರಮೇಯ ಖಂಡಿತವಾಗ್ಲೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ.